ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಹದೇಶ್ವರ ಬೆಟ್ಟಗೆ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮು ನಾನು ಗಾಡೀಲಿ ಜರ್ನಿ ಮಾಡ್ತಾ ಇರೋದು ಅಷ್ಟು ದೂರ. ಏನಪ್ಪ ಇವನೇನು ಬಿಲಿಯನಿಯರ್ ಅಂತ ಅಂದ್ಕೊಬಿಡಿ. ನಾರ್ಮಲಾಗಿ ನಾನು ಕಾರಲ್ಲೇ ಓಡಾಡಿ ಅಭ್ಯಾಸ ಇರೋದ್ರಿಂದ ಗಾಡೀಲಿ ಓಡಾಡ್ತೀನಿ, ಅಂದರೆ ಲಾಂಗ್ ಎಲ್ಲ ಹೋಗಿಲ್ಲ ಅಷ್ಟೇ.
ಹಾಯ್ ಹಲೋ ನಮಸ್ಕಾರ ಕರುನಾಡು, ಹೇಗಿದ್ರ ಎಲ್ಲ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಹೊಸ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಮಲೈ ಮಹದೇಶ್ವರ ಬೆಟ್ಟಕ್ಕೆ ಒಂದು ರೈಡ್ ಫಿಕ್ಸ್ ಮಾಡಿದ್ದೀವಿ. ಅಲ್ಲಿಂದ ಒಂದು ಕತ್ರಿಮಲೆ ಅನ್ನೋದು ನೀವು ನೋಡದೇ ಇರುವಂಥ ಜಾಗನ ನೋಡಬೇಕು ಅಂತ, ತೋರಿಸ್ಬೇಕು ಅಂತ, ನಾನು ನೋಡಬೇಕು ಅಂತ ಹೋಗ್ತಾಯಿದ್ದೀವಿ. ಬನ್ನಿ, ಇವತ್ತು ಅಲ್ಲಿ ಯಾವ ಥರ ಇದೆ, ಹೇಗಿದೆ. ಮೈಸೂರಿಂದ ಇಲ್ಲ ಅಂತಂದ್ರೂ ಒಂದು 170 ಕಿಲೋಮೀಟ್ರ್ ಆಗುತ್ತೆ. ಬನ್ನಿ, ಆ ಕತ್ರಿ ಮಲೆ ಅನ್ನೋ ದೇವಸ್ಥಾನನ ನಾನು ನಿಮಗೆ ತೋರಿಸ್ತೀನಿ.
ಸಂಜೆ ಒಂದು 7, 7:45 ಹತ್ತತ್ರ ಆಯಿತು ತಾಳಬೆಟ್ಟ ಸೇರೋಷ್ಟರಲ್ಲಿ. ತಾಳಬೆಟ್ಟ ಸೇರಿದ್ಮೇಲೆ ಅಲ್ಲೇ ಧೂಪ ಹಾಕಿ ದೇವರಿಗೆ ಉಗೇ ಮಾದಪ್ಪ ಅಂತ ಗರ್ಜನೆ ಹಾಕ್ತಾ ಅಲ್ಲಿಂದ ಮತ್ತೆ ಹೊರಟು. ಲಾಂಗಲ್ಲಿ ಬೈಕಲ್ಲಿ ಕೂತಿ ಕೂತಿ ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು. ಅಲ್ಲಿಂದ ಆದಮೇಲೆ ಅಲ್ಲಿ ಬಂದು ಒಂದು 400 ರೂಪಾಯಿ ಕೊಟ್ಟು ರೂಮ್ ಮಾಡಿದ್ದು. ರೂಮ್ ನೋಡಿ ಹೇಗಿದೆ.
ನೋಡಿ, ಇಲ್ಲೇ ರೂಮ್ ಮಾಡಿದ್ದು. ಮಾಹಿತಿ ಕೇಂದ್ರಕ್ಕೆ ಹೋದರೆ ನಿಮಗೆ ಒಂದು 300ಲ್ಲಿ ರೂಮ್ ಸಿಗುತ್ತೆ. 300, 400. ನೋಡಿ, ಬೆಳಗ್ಗೆನೇ ಎದ್ದು ಈಗ ಕತ್ರಿಮಲೆ ನಿಮಗೆ ಅಂತ ತೋರಿಸೋದಕ್ಕೆ ಹೊರಡ್ತಾ ಇದ್ದೀವಿ.
ಮಹದೇಶ್ವರ ಬೆಟ್ಟ ಬಿಟ್ಟು ಪಾಲಾರ್ ಕಾಡನ್ನ ಮುಂದೆ ದಾಟ್ಕೊಂಡು ಬಂದರೆ ಚೆಕ್ ಪೋಸ್ಟ್ ಸಿಗುತ್ತೆ. ನೋಡಿ, ನಿಮಗೆ ತಮಿಳ್ನಾಡು ಚೆಕ್ ಪೋಸ್ಟ್ ಕಾಣಿಸುತ್ತೆ. ಅಲ್ಲಿಂದ ಬಂದರೆ ಇಲ್ಲೊಂದು ಟೀ ಹೋಟ್ಲು ಕಾಣಿಸುತ್ತೆ. ಇಲ್ಲಿ ಟೀ ಹೋಟ್ಲಿಂದ ಒಂದು ಸ್ವಲ್ಪ ದೂರದಲ್ಲೇ ಇರೋದು. ಆಲ್ಮೋಸ್ಟು ನಮ್ಮ ಕರ್ನಾಟಕದವರು ಒಂದಷ್ಟು ಜನ ಬಂದಿದ್ದಾರೆ, ಅವ್ರ ಜೊತೆ ಹೋಗ್ಬೇಕು. ಬೆಳಗ್ಗೆನೇ ಬಂದರೆ ನಿಮಗೆ ಅರ್ಲಿ ಮಾರ್ನಿಂಗು ಹೋಗೋದಕ್ಕೆ ಗೊತ್ತಾಗಲ್ಲ. ಸೊ ಬಂದರೆ ಒಂದು 6 ಗಂಟೆ 7 ಗಂಟೆ ಮೇಲೆ ಬನ್ನಿ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಓಡಾಡೋದಕ್ಕೆ. ನೋಡಿ, ನಿಮಗೆ ಇನ್ನೂ ಸ್ವಲ್ಪ ಬೆಳಕಾಗಲಿ ವಿಡಿಯೋ ತೋರಿಸ್ತೀನಿ. ವಿಡಿಯೋ ಮಾಡಿ ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನು. ನಿಮಗೆ ಕತ್ರಿಪಟ್ಟಿ ಅನ್ನೋ ಊರು ಸಿಗುತ್ತೆ. ಆ ಊರು ಆದಮೇಲೆ ಲೊಕೇಶನ್ ಅಲ್ಲಿಗೆ ಹಾಕೊಳ್ಳಿ, ಕತ್ರಿಪಟ್ಟಿ ಅಂತ. ಇಲ್ಲ ಅಂತಂದರೆ ಬರೋದಕ್ಕೆ ಹೆವಿ ಕಷ್ಟ ಆಗುತ್ತೆ. ನಮಗೂ ಗೊತ್ತಾಗಲಿಲ್ಲ, ಗೂಗಲ್ ಮ್ಯಾಪ್ ನಂಬ್ಕೊಂಡು ಬಂದರೆ ದೇವರಣೆಗಳು ಬರಲ್ಲ. ಕತ್ರಿಪಟ್ಟಿ ಅನ್ನೋ ಊರು, ಅಲ್ಲಿಂದ ಬರ್ತಾ ಇದ್ದಂಗೆ ನಿಮಗೆ ಕೇಳ್ಕೊಂಡು ಕೇಳ್ಕೊಂಡು ಬನ್ನಿ. ಇದು ಹೊಸ ಪ್ಲೇಸ್ ಆಗಿರೋದ್ರಿಂದ ಇನ್ನೂ ಗೂಗಲಲ್ಲಿ ಅಪ್ಡೇಟ್ ಆಗಿಲ್ಲ ಅಂತ ಅನ್ಕೋತೀನಿ. ಬಟ್ ನೋಡೋಣ, ಒಂದಷ್ಟು ನಾವು ಸರ್ಚ್ ಮಾಡ್ಕೊಂಡು ಹಿಂಗೆ ಬಂದಿರೋದು. ಬರ್ತಾ ಇದ್ದಂಗೆ ಗಣಪತಪ್ಪಂಗೆ ಒಂದು ಬಸ್ಕಿ ಹೊಡೆದ್ಬಿಡಿ, ಏನೋ ವಿಘ್ನ ಏನಾರ ಇದ್ದರೆ ಒಳ್ಳೇದಾಗತ್ತೆ. ಇಲ್ಲಿಂದ ಮುಂದೆ ಎಂಟ್ರಿ ಕಾಡು, ಹುಲಿ ಸಂರಕ್ಷಿತ ಪ್ರದೇಶ ಅನಿಸುತ್ತೆ. ಬನ್ನಿ, ಆಫ್ ರೋಡ್ ಇರುತ್ತೆ, ಆಫ್ ರೋಡ್ ಮಾಡೋಣ. ಒಳ್ಳೆ ಲ್ಯಾಂಡ್ಸ್ಕೇಪು, ಒಳ್ಳೆ ಊರು, ಸಖತ್ತಾಗಿ ಕಾಣಿಸ್ತಿದೆ. ಎಲ್ಲ ತಮಿಳಲ್ಲಿ ಬರೆದಿದ್ದಾರೆ, ಏನು ಅಂತ ದೇವರಣೆಗಳು ಗೊತ್ತಾಗಲ್ಲ. ಅದ್ಧೂರಿಯಾದ ಕಾಡಿಗೆ ಸ್ವಾಗತ, ಸುಸ್ವಾಗತ. ನೀವು ಇಲ್ಲಿಗೆ ಬರ್ತಾಯಿದ್ರೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನಾರು ತೊಗೊಬನ್ನಿ, ವಾಟ್ರ್ ಬಾಟ್ಲು ತೊಗೊಬನ್ನಿ. ಇಲ್ಲ ಅಂತಂದರೆ ನಿಮ್ಗೆ ಏನು ಸಿಗಲ್ಲ. ತಗೊಬಂದು ಪ್ಲಾಸ್ಟಿಕ್ನ ಎಸಿಬೇಡಿ, ಅದೊಂದು ಮನವಿ. ನೋಡಿ, ಆಫ್ ರೋಡ್ ಮಾಡಬೇಕು, ಗೊತ್ತಾಗ್ತಾ ಇದೆ ಅನ್ಸುತ್ತೆ ನಿಮಗೆ. ಆಲ್ಮೋಸ್ಟ್ ನಡ್ಕೊಂಡು ಬರ್ಬೋದು, ಆಮೇಲೆ ಗಾಡೀಲಿ ಹೋಗ್ಬೋದು ಒಂದಷ್ಟು ದೂರ. ನಿನ್ನೆ ಮಧ್ಯಾಹ್ನ ಬಿಟ್ಟಿದ್ದು, ಬಂದು ಮಹದೇಶ್ವರನ ಬೆಟ್ಟದಲ್ಲಿ ರೂಮ್ ಮಾಡಿಕೊಂಡು ಅದಾದಮೇಲೆ ಅಲ್ಲಿಂದ ಬೆಳಗ್ಗೆನೆ 4 ಗಂಟೆ ಬಿಟ್ಟಿದ್ದು, ಒಂದು 6 ಗಂಟೆಗೆ ತಲುಪಿದ್ದು. ಗೂಗಲ್ ಮ್ಯಾಪು ಸರಿಯಾಗಿ ವರ್ಕ್ ಆಗಲ್ಲ ಇಲ್ಲಿಗೆ ಬಂದರೆ, ಅಂದರೆ ವರ್ಕ್ ಆಗುತ್ತೆ, ಗೊತ್ತಾಗಲ್ಲ. ಫ್ರೆಂಡ್ಸ್ ನೋಡಿ, ಬೆಳಗ್ಗೆನೇ ಅಲ್ಲಿಂದ ರೈಡ್ ಮಾಡ್ಕೊಂಡು ಬಂದಾದ್ಮೇಲೆ ಕೆಳಗಡೆಯಿಂದ ನನಗೊಬ್ಬರು ಫ್ರೆಂಡ್ಸ್ ಸಿಕ್ಕಿದ್ರೆ, ಒಬ್ಬರೆಲ್ಲ 3 ಜನ ಮಂಡ್ಯದವರು, ನಮ್ಮ ಮೈಸೂರು ಪಕ್ಕನೇ. ಬ್ರೋ, ನಿಮ್ಮ ಹೆಸರು?
ಪ್ರದೀಪ್. ನಿರಂಜನ್. ಯಶವಂತ್.
ಹೆಂಗನ್ನಿಸ್ತು?
ತುಂಬ ರಿಸ್ಕ್ ಅನಿಸ್ತು, ಆದರೂ ಕಷ್ಟಪಟ್ಟು ಇಷ್ಟಪಟ್ಟು ಹೋಗ್ತಾ ಇದ್ವಿ.
ಹಾಂ
ಫುಲ್ ಅಡ್ವೆಂಚರಸ್ ಆಗೈತೆ. ಆಫ್ ರೋಡಿಂಗ್ ಮಾಡೋರು ಮಾತ್ರ ಸಕ್ಕತ್ತಾಗೈತೆ ಪ್ಲೇಸ್. ಆಫ್ ರೋಡಿಂಗ್ ಮಾಡೋರು, ಟೂರಿಂಗ್
ಯಾ ಹಾಂ ಹ್ಞೂ ಗಾಡಿನ ನಾವು ಒಂದು ಲಿಮಿಟ್ ಗಂಟೆ ತೊಗೊಬಂದು ಅದಾದಮೇಲೆ ಒಂದು ಕಡೆ ನಿಲ್ಲಿಸ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಆದರೆ ಇನ್ನೊಂದು ಮಜದ ವಿಚಾರ ತೋರಿಸ್ತೀನಿ ನೋಡಿ. ನೋಡಿ, ನಾವು ಎಂತೆಂಥ ಗಾಡಿ ಇಟ್ಕೊಂಡು ಬರೋದಕ್ಕೆ ಟ್ರೈ ಮಾಡ್ತೀವಿ. ಇಲ್ಲಿ ಎಂಟಾರ್ಕ್ನೇ ತಗೊಂಡು ಇಲ್ಲಿ ನಿಲ್ಸ್ಬಿಟ್ಟು ಹೋಗೋರೆ. ಇನ್ನೊಂದು ಸ್ವಲ್ಪ ದೂರ ಇರ್ಬೋದೇನೋ, ಏನ್ ಬ್ರೋ?
ಇನ್ನೊಂದು ಸ್ವಲ್ಪ ದೂರ ಆಯ್ತು.
ಹಾಂ ನೋಡಿ, ಕಷ್ಟಪಟ್ಟರೆ ಎಂತೆಂಥದ್ದೆಲ್ಲ ಮಾಡ್ಬೋದು. ಕೆಲವೊಂದು ಸರಿ ರಿಸ್ಕ್ ತಗೊಳ್ಳಲ್ಲ ಅಷ್ಟೇ. ಬನ್ನಿ, ಇನ್ನೂ ಎಷ್ಟು ಕಷ್ಟ ಇದೆ ನೋಡೋಣ. ತುಂಬ ಜನ ನಮ್ಮ ಕರ್ನಾಟಕದವರೇ ಆಗ್ಬಿಟ್ಟವ್ರೆ ಈಗ. ಎಲ್ಲಿ ವೈರಲ್ ಆಯ್ತದೆ ಅಲ್ಲೆಲ್ಲ ಅಲ್ವಾ?
ಅಯ್ಯೋ, ಕೊಟ್ಟಿಯೂರಲ್ಲಿ ಬರೀ ಕರ್ನಾಟಕದವ್ರು, ಕೇರಳದವ್ರು ಇಲ್ಲಕ್ಕೆ ಇಲ್ಲ ಅಲ್ಲಿ.
ಹಾಂ, ಡಿ ಬಾಸ್ ಹೋದ್ಮೇಲೆ ಹಂಗೇನೆ.
ಆ ಕೊಟ್ಟಿಯೂರಲ್ಲಷ್ಟೇ. ಮತ್ತೆ ಇನ್ನೊಂದು ನೋಡಿ,
ಹಾಂ ಹಾಂ, ಫ್ಯಾನ್ ಅಲ್ಲ, ಬಟ್ ಮಾತುಗಳಿಗೆ ಇದಾಗುತ್ತೆ, ಒಂಥರ ಇನ್ಸ್ಪಿರೇಷನ್ನು.
ಇಲ್ಲಿ ಬಾವಿ ಸಿಗುತ್ತೆ. ಈ ಕಡೆಯಿಂದ ಒಂದು ರೋಡ್ ಬರುತ್ತೆ, ಈ ಕಡೆಯಿಂದ ಒಂದು ರೋಡ್ ಬರುತ್ತೆ. ಹಿಂಗೆ ಹೋಗ್ಬೇಕು ಹಿಂಗೆ. ನೋಡಿ, ನಾವೆಲ್ಲ ಇದ್ದು ಎಷ್ಟು ಈಸಿಯಾಗಿ ನೀರು ಎತ್ಕೊಂಡು ಓಡಾಡ್ತೀವಿ. ಇವ್ರು ನೋಡಿ ಎಷ್ಟು ಕಷ್ಟಪಡ್ತಾರೆ ಅಂತ. ಹೆಂಗೆ ಬಿಡ್ತಾರೆ ನೋಡಿ, ಹೆಂಗೆ ಎತ್ಕೋತಾರೆ.
ನೀವು ಫೋನ್ ಬಿಟ್ಬಿಟ್ಟೆ ಕಣ.
ಫೋನ್ ಬಿಟ್ಬಿಟ್ರೆ ಒಳಗೆ ಬೀಳೋದಷ್ಟೇ ಒಂದು ರೌಂಡು.
ಹೆಂಗ್
ನೀರು ಬಂತು. ಫೈನಲ್ ಆಗಿ ನಮ್ಮ ಡೆಸ್ಟಿನೇಷನ್ ತಲುಪಿದೀವಿ. ಒಂದು 8 ಕಿಲೋಮೀಟರ್ ಇಲ್ವಾ ಬ್ರೋ? ಜಾಸ್ತಿನೇ ಐತೆ. ಜಾಸ್ತಿನೇ ಇಂದ ಹೋಗ್ತಾ ಬರ್ತಾ ಒಂದು 8 8 16 ಅಂತ ಅನ್ಕೊಳ್ಳಿ. ಅಷ್ಟು ಕಿಲೋಮೀಟರ್ ನಡೆಯೋ ತಾಕತ್ತಿದ್ರೆ ಮಾತ್ರ ಬನ್ನಿ, ಇಲ್ಲ ಅಂತಂದರೆ ಹೆವಿ ಕಷ್ಟ. ಗಾಡಿ ಓಡಿಸ್ಕೊ ಬರ್ಬೋದು. ಗಾಡಿ ಓಡಿಸ್ಕೊ ಬರ್ಬೇಕು ಅಂತಂದ್ರೂ ಜಾಕಿ ಕರೆಕ್ಟಾಗಿರ್ಬೇಕು. ಹೊಡೀರಿ ಹೊಡೀರಿ.
77 ಮಲೆಗಳಲ್ಲಿ ಒಂದಾದ ಕತ್ರಿ ಮಲೆ ಇದು. ಕತ್ರಿ ಮಲೆಯಲ್ಲಿ ಉಗೆ ಮಾದಪ್ಪನವರ ಪಾದ ಇಲ್ಲೇ ಇದೆ. 77 ಮಲೆಗಳನ್ನ ಯಾವ ಥರ ದಾಟ್ಕೊಬಂದಿರೋ ಏನೋ. 77 ಮಲೆಗಳಲ್ಲಿ ಇನ್ನೂ ಯಾವ್ಯಾವ ಥರ ಇದೆಯೋ, ಗುಲಗಂಜಿ ಮಲೆ, ಆಮೇಲೆ ಗುಂಜು ಮಲೆ ಇನ್ನೂ ತುಂಬ ಇದೆ. ಅದನ್ನೆಲ್ಲ ನೋಡಬೇಕು ಅನ್ನೋ ಆಸೆನೂ ಇದೆ. ಮಾದಪ್ಪಂಗೆ ಉಗೆ ಅನ್ರಪ್ಪ, ಉಗೆ ಅನ್ನಿ.
ನಿಮಗೆಲ್ಲ ಮೈಸೂರಿಂದ ಹೇಗೆ ಬರ್ಬೋದು ಅನ್ನೋದು ಗೊತ್ತಾಗಿರಬೇಕು. ಬೆಂಗಳೂರಿಂದನೂ ಬರ್ಬೋದು, ಆರಾಮಾಗಿ ಬಂದು ಮಹದೇಶ್ವರ ಬೆಟ್ಟ ಉಳ್ಕೊಂಡು ಬರ್ಬೋದು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.